ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Panchatantratales. ಕತೆಯ ಹೆಸರು ಬುದ್ಧಿಯ ಬಲ. ಮೊಲ ಮತ್ತು ಸಿಂಹದ ಕತೆ. ಒಂದು ಕಾಡಿನಲ್ಲಿ ಸಿಂಹವಾಸ ಮಾಡುತ್ತಿತ್ತು. ಅದು ಪ್ರಾಣಿಗಳನ್ನು ತಿಂದು ಕೊಬ್ಬಿ ಆಹಾರಕ್ಕಾಗಿ ಅಲ್ಲದೆ ಸುಮ್ಮನೆ ಪಾಪದ ಪ್ರಾಣಿಗಳನ್ನು ಕೊಂದು ಹಾಕುತ್ತಿತ್ತು. ಒಂದು ದಿನ ಸಾಧು ಪ್ರಾಣಿಗಳೆಲ್ಲ ಗುಂಪು ಕಟ್ಟಿಕೊಂಡು ಹೋಗಿ, ರಾಜ, ನೀನು ಈ ಕಾಡಿನ ರಾಜ, ನಮಗೆಲ್ಲ ರಕ್ಷಣೆ ಕೊಡಬೇಕಾದವನು. ಆದರೆ ನಮ್ಮನ್ನು ತಿನ್ನದೆ ನಿನಗೂ ಬದುಕಿಲ್ಲ. ಆದರೆ ನೀನು ಹೀಗೆ ಅನವಶ್ಯಕವಾಗಿ ನಮ್ಮನ್ನು ಸಾಯಿಸಿ ನಮಗೆ ತೊಂದರೆ ಕೊಡುತ್ತಿದ್ದೀಯಾ. ನಾವೆಲ್ಲ ಭಯದಿಂದ ಬದುಕಬೇಕಾಗಿದೆ. ಅದರ ಬದಲು ನಾವೇ ನಿನಗೆ ಸರದಿಯಂತೆ ಪ್ರತಿದಿನ ಒಂದೊಂದು ಪ್ರಾಣಿಗಳು ನೀನಿದ್ದಲ್ಲಿಗೆ ಬರುತ್ತೇವೆ. ಆ ಪ್ರಾಣಿಯನ್ನು ತಿಂದು ಉಳಿದಂತೆ ನಮಗೆ ನಿರ್ಭಯವಾಗಿ ಬದುಕಲು ಬಿಡು ಎಂದು ಕೇಳಿಕೊಂಡವು. ಸಿಂಹಕ್ಕೂ ಅದು ನಿಜ ಎನಿಸಿತು.
ಆಯ್ತು, ನೀವು ಹೇಳಿದ ಹಾಗೆ ಮಾಡುತ್ತೇನೆ. ಆದರೆ ಒಂದು ದಿನ ಕೂಡ ಆಹಾರ ತಪ್ಪಿಸಬಾರದು. ಹಾಗೇನಾದರೂ ಮಾಡಿದರೆ ನಿಮ್ಮನ್ನೆಲ್ಲ ತಿಂದು ತೇಗುತ್ತೇನೆ.
ಎಂದು ಹೆದರಿಸಿತು. ಪ್ರಾಣಿಗಳು ಒಪ್ಪಿ ಹಿಂತಿರುಗಿದವು. ಅಂದಿನಿಂದ ಸರದಿಯಂತೆ ಪ್ರತಿಯೊಂದು ಜಾತಿಯಿಂದಲೂ ಒಂದೊಂದು ಪ್ರಾಣಿಗಳು ಸಿಂಹ ಇದ್ದಲ್ಲಿಗೆ ಹೋಗಿ ಅದಕ್ಕೆ ಆಹಾರವಾಗುತ್ತಿದ್ದವು. ಒಂದು ದಿನ ಒಂದು ಮೊಲದ ಸರದಿ ಬಂತು. ಅದಕ್ಕೆ ಸಿಂಹಕ್ಕೆ ಆಹಾರವಾಗಲು ಏನೂ ಮನಸ್ಸಿರಲಿಲ್ಲ. ಬುದ್ಧಿವಂತನಾದ ಅದು ಬೇರೆಯೇ ತರಹ ಯೋಚಿಸಲು ಪ್ರಾರಂಭಿಸಿತು.
ಈ ಕಾಡಿನಲ್ಲಿ ಈ ಸಿಂಹ ಇಲ್ಲದಿದ್ದರೆ ನಾವೆಲ್ಲರೂ ನಿರ್ಭಯವಾಗಿ ಸುಖವಾಗಿ ಬದುಕುತ್ತಿದ್ದೆವು. ಈ ಸಿಂಹವೇ ಇಲ್ಲವಾದರೆ, ಆದರೆ ಅದನ್ನು ಕೊಲ್ಲುವುದು ಹೇಗೆ? ಅದರ ಹತ್ತಿರ ಹೋದರೆ ಅದು ನಮ್ಮನ್ನು ತಿಂದು ಹಾಕುತ್ತದೆ. ಅದರ ಎದುರು ನನ್ನಂಥವರಂತೂ ಹುಲ್ಲು ಕಡ್ಡಿಗೂ ಸಮ ಇಲ್ಲ
ಎಂದೆಲ್ಲ ಯೋಚಿಸುತ್ತಾ ದುಃಖದಿಂದ ಸಿಂಹದ ಬಳಿಗೆ ಹೋಗುತ್ತಿರುವಾಗ ಅದಕ್ಕೊಂದು ನೀರಿರುವ ಆಳವಾದ ಬಾವಿ ಕಾಣಿಸಿತು. ತಕ್ಷಣ ಅದಕ್ಕೊಂದು ಯೋಚನೆ ಬಂತು, ಸಿಂಹವನ್ನು ಈ ಬಾವಿಯೊಳಗೆ ಬೀಳುವಂತೆ ಮಾಡಿದರೆ ಎಂದು. ಆದರೆ ಹೇಗೆ ಮಾಡುವುದು ಎಂದು ಯೋಚಿಸುವಾಗ ಅದಕ್ಕೊಂದು ಉಪಾಯ ಹೊಳೆಯಿತು.
ಸಿಂಹಕ್ಕೆ ಅಹಂಕಾರ ಜಾಸ್ತಿ. ನನಗಿಂತ ಯಾರೂ ದೊಡ್ಡವರಿಲ್ಲ ಎಂಬ ಹೆಮ್ಮೆ ಅದಕ್ಕಿರುತ್ತದೆ. ಅದನ್ನೇ ಅದನ್ನು ಕೊಲ್ಲುವ ದಾರಿಯಾಗಿಸಿಕೊಂಡು ಅದನ್ನು ಈ ಬಾವಿಗೆ ಬೀಳಿಸುತ್ತೇನೆ
ಎಂದು ನಿಶ್ಚಯಿಸಿತು.
ಅಂದು ಅದು ಬೇಕೆಂದೇ ತುಂಬ ತಡ ಮಾಡಿಕೊಂಡು ಸಿಂಹದ ಬಳಿಗೆ ಹೋಯಿತು. ಈಗಾಗಲೇ ಹಸಿವಿನಿಂದ ಕಾದು ಕಾದು ಸುಸ್ತಾಗಿದ್ದ ಸಿಂಹ
ಏಕಿಷ್ಟು ತಡ ಮಾಡಿದೆ? ಮೊದಲು ನಿನ್ನನ್ನು ತಿಂದು ಆನಂತರ ಈ ಕಾಡಿನಲ್ಲಿರುವ ಪ್ರಾಣಿಗಳನ್ನೆಲ್ಲ ಕೊಲ್ಲುತ್ತೇನೆ.
ಎಂದು ಕೋಪದಿಂದ ಗರ್ಜಿಸಿತು. ಆಗ ಮೊಲ
ಅದು ನಮ್ಮ ತಪ್ಪಲ್ಲ ಸ್ವಾಮಿ. ನಾವು 5 ಮೊಲಗಳು ನಿನಗೆ ಆಹಾರಕ್ಕಾಗಿ ಬರುತ್ತಿದ್ದೆವು. ಬರುವ ದಾರಿಯಲ್ಲಿ ನಿನಗಿಂತ ಬಲಶಾಲಿಯಾದ ಇನ್ನೊಂದು ಸಿಂಹ ನಮ್ಮನ್ನು ಅಡ್ಡ ಹಾಕಿ ತಿನ್ನಲು ಬಂತು. ನಾನೊಬ್ಬ ತಪ್ಪಿಸಿಕೊಂಡೆ. ಉಳಿದವರನ್ನೆಲ್ಲ ಅದು ತಿನ್ನಲು ತನ್ನ ಬಳಿಯೇ ಇಟ್ಟುಕೊಂಡಿದೆ. ದಯವಿಟ್ಟು ಕ್ಷಮಿಸು.
ಎಂದಿತು.
ನನಗಿಂತ ಬಲಶಾಲಿಯಾದ ಸಿಂಹವ? ಎಲ್ಲಿದೆ ಅದು? ಮೊದಲು ಅದನ್ನು ಈ ಕಾಡಿನಿಂದ ಓಡಿಸುತ್ತೇನೆ, ಮತ್ತೆ ನಿನ್ನನ್ನು ತಿನ್ನುತ್ತೇನೆ. ಈ ಕಾಡಿನಲ್ಲಿ ನಾನೊಬ್ಬನೇ ರಾಜ.
ತೋರಿಸು ನನಗೆ ಎಂದು ಮೊಲವನ್ನು ಕರೆದುಕೊಂಡು ಹೊರಟೇ ಬಿಟ್ಟಿತು. ಮೊಲ ಸಿಂಹವನ್ನು ಕರೆದುಕೊಂಡು ಆ ಬಾವಿಯ ಬಳಿಗೆ ಬಂದು, ಆ ಬಲಶಾಲಿ ಸಿಂಹ ಈ ಬಾವಿಯೊಳಗೆ ಕದ್ದು ಕುಳಿತಿದೆ, ಬಗ್ಗಿ ನೋಡಿದರೆ ಕಾಣುತ್ತದೆ ಎಂದಿತು. ಬಗ್ಗಿ ನೋಡಿದ ಸಿಂಹಕ್ಕೆ ಬಾವಿಯೊಳಗೆ ತನ್ನದೇ ಪ್ರತಿಬಿಂಬ ಕಂಡು ಅದು ಇನ್ನೊಂದು ಸಿಂಹ ಎಂದು ಭ್ರಮಿಸಿ ಜೋರಾಗಿ ಗರ್ಜಿಸಿತು. ಬಾವಿಯೊಳಗಿಂದ ಅದರ ಪ್ರತಿಧ್ವನಿಯೇ ತಿರುಗಿ ಬಂದಾಗ ಸಿಂಹಕ್ಕೆ ಕೋಪದಿಂದ ಕಣ್ಣು ಕಾಣಿಸದಂತಾಗಿ ಅದನ್ನು ಕೊಲ್ಲಲು ಬಾವಿಯೊಳಗೆ ನೆಗೆದು ಬಿಟ್ಟಿತು. ಅದು ಇನ್ನು ಅಲ್ಲೇ ಸಾಯಬೇಕಷ್ಟೇ, ನಮಗಿನ್ನು ಈ ಸಿಂಹದ ಕಾಟವಿಲ್ಲ ಎಂದು ಖುಷಿಯಾದ ಮೊಲ ಸಿಂಹ ಬಾವಿಗೆ ಬಿದ್ದು ಸತ್ತ ವಿಷಯ ತಿಳಿಸಲು ಓಡತೊಡಗಿತು. ಕಥೆಯ ನೀತಿ: ಉಪಾಯ ತಿಳಿದವನಿಗೆ ಅಪಾಯವೂ ಬರುವುದಿಲ್ಲ. ಧನ್ಯವಾದಗಳು.